ವೀಕ್ಷಕರೇ, ದೇವರು ಗೆದ್ದದ್ದು ಮೋದಿಯಲ್ಲ. ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ಎಲ್ಲವನ್ನು ದೇವರು ಬುಡಮೇಲುಗೊಳಿಸಿದ್ದಾರೆ. ದೇವರ ಅಸ್ತಿತ್ವ ಇದೆ ಎನ್ನುವುದು ಮೋದಿಗೂ ಅರ್ಥ ಆಗಿರ್ಬೋದು, ಬಿಜೆಪಿಗೂ ಅರ್ಥ ಆಗಿರ್ಬೋದು, ಎಲ್ರಿಗೂ ಅರ್ಥ ಆಗ್ಬೋದು. ಯಾಕಂದ್ರೆ ಈ ಸಲದ ಅತಂತ್ರವಾದಂತಹ ಒಂದು ಸ್ಥಿತಿಯನ್ನ ಇವತ್ತು ದೇಶದಲ್ಲಿ ತಂದು ನಿಲ್ಲಿಸಿದ್ದಾನೆ ಮತದಾರ. ಮನುಷ್ಯ ದೇವರಾಗ್ಬೋದಾ ಎನ್ನುವ ಪ್ರಶ್ನೆಯನ್ನ ಕೇಳಿದ್ರ ಖಂಡಿತ ಸಾಧ್ಯ ಇಲ್ಲ ಅನ್ನುವುದಕ್ಕೆ ಈ ಸಲದ ಚುನಾವಣೆಯಲ್ಲಿ ಉತ್ತರ ಇದೆ. ಬಿಜೆಪಿ ಕಷ್ಟಪಟ್ಟು 240 ಸೀಟುಗಳಲ್ಲಿ ಮುನ್ನಡೆ ಅಥವಾ ಗೆಲುವನ್ನು ಸಾಧಿಸಿದೆ. 543 ಸೀಟುಗಳಲ್ಲಿ ಬಿಜೆಪಿ ಗೆದ್ದದ್ದು ಇಷ್ಟೇ. 400 ಸೀಟು ಎನ್ನುವ ಕನಸು ಅದು ಕೇವಲ ನನಸಾಗದೆ ಉಳಿದಂತಹ ಭ್ರಮ ನಿರಸನದ ಕೇಂದ್ರ ಬಿಂದುವಾಗಿ ಮೋದಿಯ ಬಿಜೆಪಿಯ ಕಿವಿಗೆ ಅಪ್ಪಳಿಸಬಹುದು, ಅಪ್ಪಳಿಸುವಂತೆ ಮಾಡಿದ್ದಾರೆ ಮತದಾರ. ಈ ಸಲದ ಚುನಾವಣೆಯಲ್ಲಿ ಒಂದು ವೇಳೆ NDA ಕೂಟ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಸಹಿತ ಸಖ್ಯವನ್ನು ಕಳೆದುಕೊಂಡ್ರೆ ಮೋದಿ ಅಂತೂ ಕುರ್ಚಿಯಲ್ಲಿ ಕೂತುಕೊಳ್ಳಲು ಸಾಧ್ಯ ಇಲ್ಲ. ನಿತೀಶ್ ಕುಮಾರ್ ಅವರನ್ನು, ಚಂದ್ರಬಾಬು ನಾಯ್ಡು ಅವರನ್ನ ಇಂಡಿಯಾ ಬುಟ್ಟಿಗೆ ಹಾಕಿಕೊಂಡ್ರೆ ಇಂಡಿಯಾ ಕೂಟ ಖಂಡಿತವಾಗಿಯೂ ಅಧಿಕಾರಕ್ಕೆ ಬರ್ಬೋದು. ಆದ್ರೆ ದೇವ್ರ ಮನಸ್ಸು ಮಾಡ್ಬೇಕು, ಮನುಷ್ಯರಲ್ಲ. ಯಾಕಂದ್ರೆ ಬಿಜೆಪಿಯಿಂದ ತೊಂದರೆ ಅನುಭವಿಸಿಯೂ ಕೂಡ ಬಿಜೆಪಿಯ ಜೊತೆ ಹೋಗುತ್ತಿರುವವರು, ಎಷ್ಟೇ ಬೆಲೆ ಏರಿಕೆ ಆಗಲಿ, ಏನೇ ಆಗಲಿ, ಎಂತ ತೊಂದರೆ ಬರಲಿ, ನಮ್ಗೆ ಬಿಜೆಪಿ ಬೇಕು ಎಂದು ಹೇಳುವವರು ಇದ್ದಾರೆ. ಅವರಿಗೆ ಪಾಠ ಕಲಿಸುವಂತೆ ಇವತ್ತು ಚುನಾವಣೆ ಫಲಿತಾಂಶ ಬಂದಿದೆ. ಯಾವುದೇ ಮ್ಯಾಜಿಕ್ ಮತ್ತು ಗಿರಿಗಿಟ್ಟುಗಳನ್ನು ಮಾಡಲು ಸಾಧ್ಯ ಇಲ್ಲದ ರೀತಿಯಲ್ಲಿ ಈ ಸಲ ಚುನಾವಣೆಯಲ್ಲಿ ಪ್ರತಿಪಕ್ಷಗಳು ಎದ್ದು ನಿಂತದ್ದು ಹೌದು. ಮತ ಎಣಿಕೆಯ ಕೇಂದ್ರದಿಂದ ಹಿಡಿದು ಮತಗಟ್ಟೆಯಲ್ಲಿಯೂ ಪ್ರತಿಪಕ್ಷಗಳ ಏಜೆಂಟ್ಗಳಿಂದ ಹಿಡಿದು ಪ್ರತಿಯೊಬ್ಬ ಕಾರ್ಯಕರ್ತರು ಕಾದು ನಿಂತದ್ದೇ ಈ ರೀತಿಯ ಅತಂತ್ರ ಸ್ಥಿತಿಯ ಫಲಿತಾಂಶ ಬರಲು ಕಾರಣ ಎಂದು ಜನರು ಹೇಳ್ತಾ ಇದ್ದಾರೆ. ಅಂದರೆ ದೇವರು ಇದ್ದಾರೆ, ಆದರೆ ಅದು ಮೋದಿಯಲ್ಲ. ವಾರಣಾಸಿಯಲ್ಲಿ ಹೋಗಿ ಮಾನೆ ಮುಜೆ ಬುಲಾಯ, ನನ್ನನ್ನು ತಾಯಿ ಕರೆದಿದ್ದಾರೆ, ನನಗೆ ಶಕ್ತಿ ಬರುವುದು ದೇವರಲ್ಲಿಂದ. ಮೋದಿಯನ್ನು ಆ ದೇವರು ಗೆಲ್ಲಿಸಿಲ್ಲ. ಯಾಕಂದ್ರೆ ದೇವರ ಸ್ಥಾನದಲ್ಲಿ ಹೋಗಿ ಮನುಷ್ಯ ಕೂತ್ಕೊಂಡ್ರೆ ಆಗೋದಿಷ್ಟೇ, ಸೋತು ಸುಣ್ಣ ಆಗ್ಬೇಕು. ಇದು ಇತಿಹಾಸದಿಂದ ಕಂಡು ಬಂದಂತ ಚಿತ್ರಣಗಳು. ಇತಿಹಾಸವನ್ನು ಸ್ಟಡಿ ಮಾಡಿದವರು ಯಾರು ಕೂಡ ಮನುಷ್ಯ ದೇವರಾಗುವುದಿಲ್ಲ ಎನ್ನುವುದನ್ನು ಒಪ್ಪಿಕೊಳ್ಳುತ್ತಾರೆ. ಇವತ್ತು ಚುನಾವಣೆಯ ಫಲಿತಾಂಶ ಕೂಡ ಅದನ್ನೇ ಹೇಳ್ತಾ ಇದೆ. ಲೋಕಸಭೆಯಲ್ಲಿ ಪ್ರಬಲ ಪ್ರತಿಪಕ್ಷ ಬಂದು ನಿಂತದ್ದು ಖಂಡಿತವಾಗಿಯೂ ಈ ದೇಶದ ಪ್ರಜಾಪ್ರಭುತ್ವವನ್ನು, ಸಂವಿಧಾನವನ್ನು ದೇವರೇ ಉಳಿಸಿದ್ದಾರೆ ಎಂದು ಹೇಳ್ಬೋದು.
ಒಂದು ಕಡೆ ಇವಿಎಂ ಬಗ್ಗೆ ಜನರಲ್ಲಿ ಅಸಮಾಧಾನ ಇತ್ತು, ನಿರುದ್ಯೋಗ, ಬೆಲೆ ಏರಿಕೆ, ಸಂವಿಧಾನವನ್ನೇ ಬದಲಿಸುವ ಕುತಂತ್ರ, ಇವೆಲ್ಲದರ ನಡುವೆ ಮತದಾರ ಸರಿಯಾದ ಉತ್ತರವನ್ನು ನೀಡಿದ್ದಾರೆ. ಎಲ್ಲದಕ್ಕಿಂತಲೂ ಮಿಗಿಲಾಗಿ ಉತ್ತರ ಪ್ರದೇಶದಲ್ಲಿ 40 ಸೀಟುಗಳಿಗೆ ಸೀಮಿತವಾಗುವಂತಹ ಸ್ಥಿತಿಯನ್ನ ಉತ್ತರ ಪ್ರದೇಶದ ಮತದಾರರು ಬಿಜೆಪಿಗೆ ತಂದು ನಿಲ್ಲಿಸಿದ್ದಾರೆ ಅಂದ್ರೆ ಮೋದಿ ಖಂಡಿತವಾಗಿಯೂ ಸೋತಿದ್ದಾರೆ. ದೇವರುಗಳ ನಾಡು ಎಂದು ಹೇಳಲಾಗುತ್ತಿರುವ ಉತ್ತರ ಪ್ರದೇಶ, ಅದರಲ್ಲೂ ಕೂಡ ರಾಮ ಮಂದಿರ ಕಟ್ಟಿಸಿ ಅದರ ಪ್ರಭಾವದಲ್ಲಿ ಗೆಲ್ಲಬೇಕು ಎಂದು ಬಯಸುತ್ತಿದ್ದ ಬಿಜೆಪಿ ಫೈಜಾಬಾದ್ನಲ್ಲಿ ಅಥವಾ ಅಯೋಧ್ಯೆಯಲ್ಲಿ ಸೋತು ಸುಣ್ಣವಾಗಿದೆ. ವಾರಣಾಸಿಯಲ್ಲಿ ಕೂಡ ದೊಡ್ಡ ಬಹುಮತದಿಂದ ಗೆಲ್ಲಲು ಮೋದಿಗೆ ಸಾಧ್ಯ ಆಗಿಲ್ಲ. ಅಂದರೆ ದೇವರಿದ್ದಾನೆ, ಅದು ಮೋದಿ ಅಲ್ಲ. ಇವತ್ತು ಬಿಜೆಪಿಯಲ್ಲಿ ಹೆಚ್ಚು ಹಾರಾಡುತ್ತಿದ್ದವರು ಸೋತು ಸುಣ್ಣವಾಗಿದ್ದಾರೆ. ಸ್ಮೃತಿ ಇರಾನಿ ಅಂತೂ ರಾಹುಲ್ ಗಾಂಧಿ ಅವರನ್ನ ಏನೆಲ್ಲ ಹೇಳಿದ್ರು, ಸಾತ್ವಿಕತೆಯ ಮಟ್ಟಕ್ಕೆ ಹೋಗದಂತ ಮಾತುಗಳನ್ನಾಡಿದ್ರು. ಅವರು ಕೇವಲ ಸೋನಿಯಾ ಗಾಂಧಿಯವರ ಸಹಾಯಕನ ಕೈಯಲ್ಲಿ ಸೋತು ಸುಣ್ಣವಾಗಿದ್ದಾರೆ. ಅಣ್ಣಾಮಲೈ ಏನೆಲ್ಲ ಹೇಳುತ್ತಾ ತಮಿಳುನಾಡಿನಲ್ಲಿ ದೊಡ್ಡ ಗುಲ್ಲಬಿಸಿದ ಮಾಜಿ IPS ಅಧಿಕಾರಿ ಸೋತು ಬಸಬಳಿದು ಹೋಗಿದ್ದಾರೆ. ಟಿವಿಗಳನ್ನ ತನ್ನ ಬಳಿ ಇಟ್ಟು ಬಿಜೆಪಿಗೆ ಬೇಕಾದಂತೆ ಎಕ್ಸಿಟ್ ಪೋಲ್ ತಂದುಕೊಟ್ಟಂತಹ ರಾಜೀವ್ ಚಂದ್ರಶೇಖರ್ ಅವರು ತಿರುವನಂತಪುರದಲ್ಲಿ ಶಶಿ ತರೂರ್ ಅವರ ವಿರುದ್ಧ ಸೋತು ಸುಣ್ಣವಾಗಿದ್ದಾರೆ. ಮೇನಕಾ ಗಾಂಧಿಯನ್ನು ಕೂಡ ಬಿಜೆಪಿ ಗೆಲ್ಲಲು ಬಿಟ್ಟಿಲ್ಲ. ಹೀಗೆ ಘಟಾನುಘಟಿಗಳು ಮೂಲೆಗೆ ಹೋದಂತಹ ಚುನಾವಣೆ ಬಿಜೆಪಿಯಲ್ಲಿ ಹಾರಾಡುತ್ತಿದ್ದ ದೊಡ್ಡ ದೊಡ್ಡ ವ್ಯಕ್ತಿಗಳು ಇವತ್ತು ಸಾತ್ವಿಕತೆಯ ಮಟ್ಟದಿಂದ ಕೆಳಗಿಳಿದು ಮಾತಾಡುತ್ತಿದ್ದ ವ್ಯಕ್ತಿಗಳು ಸೋತು ಸುಣ್ಣವಾಗಿದ್ದಾರೆ. NDA ಕೂಟ 291 ಸೀಟುಗಳಲ್ಲಿ ಗೆದ್ದಿದೆ ಎಂದು ಹೇಳಿದ್ರು ಕೂಡ ಅದು ಗೆಲುವಲ್ಲ ಎಂದು ಇವತ್ತು ಪತ್ರಿಕೆಗಳು, ಮಾಧ್ಯಮಗಳು ಚಿತ್ರಿಸತೊಡಗಿವೆ. ಇಂಡಿಯಾ ಕೂಟ 234 ಸೀಟುಗಳೊಂದಿಗೆ ಪ್ರಬಲ ಪ್ರತಿಪಕ್ಷವಾಗಿ ಎದ್ದು ನಿಂತರೂ ಕೂಡ ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ ಅವರ ಬೆಂಬಲ ದೊರೆತರೆ ಒಂದು ವೇಳೆ ಸರ್ಕಾರ ಕೇಂದ್ರದಲ್ಲಿ ರಚಿಸಿದರೂ ರಚಿಸಬಹುದು. ಇಡಿ, IT, ಸಿಬಿಐಗಳಿಂದ ತೊಂದರೆ ಅನುಭವಿಸುತ್ತಿರುವವರು ಖಂಡಿತವಾಗಿಯೂ ಮೋದಿಯನ್ನು ಅಧಿಕಾರದಲ್ಲಿ ಕೂತುಕೊಳ್ಳಲು ಬಿಡುವುದೇ ಇಲ್ಲ. ಒಂದು ವೇಳೆ ಬಿಜೆಪಿ ಸರ್ಕಾರ ರಚಿಸುವುದಿದ್ರು ಮೋದಿ ಪ್ರಧಾನಿಯಾಗಲ್ಲ. ನಿಮ್ಮನ್ನು ಖಂಡಿತವಾಗಿಯೂ ತಿರಸ್ಕರಿಸಿದ್ದಾರೆ, ನಿಮ್ಮನ್ನು ಸಾರಾಸಗಟಾಗಿ ತಿರಸ್ಕರಿಸಿದ್ದಾರೆ ಎಂದು ಈಗಾಗಲೇ ಮೋದಿಗೆ ಸ್ಪಷ್ಟ ಸಂದೇಶವನ್ನ ಕಾಂಗ್ರೆಸ್ ನೀಡಿದೆ. ರಾಹುಲ್ ಗಾಂಧಿ ಅವರು ಮೋದಿಗೆ ಸಂದೇಶವನ್ನ ರವಾನಿಸಿದ್ದಾರೆ. ಅದಕ್ಕಿಂತಲೂ ಮಿಗಿಲಾಗಿ ಉತ್ತರ ಪ್ರದೇಶದ ಮತದಾರರು ರವಾನಿಸಿದ್ದಾರೆ. 80 ಸೀಟುಗಳಲ್ಲಿ 40 ಸೀಟುಗಳು ಕೊಡಲು ಅವರು ಇಷ್ಟಪಟ್ಟಿಲ್ಲ ಉತ್ತರ ಪ್ರದೇಶದ ಮತದಾರರು ಎನ್ನುವುದು ಇಲ್ಲಿ ಮುಖ್ಯವಾಗಿ ಪರಿಗಣಿಸಬೇಕಾಗಿದೆ. ಒಟ್ಟಿನಲ್ಲಿ ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಸಂಕ್ಷಿಪ್ತವಾಗಿ ಹೇಳುವುದಿದ್ರೆ ಮೋದಿ ಗೆದ್ದಿಲ್ಲ, ದೇವರು ಗೆದ್ದಿದ್ದಾನೆ, ಮೋದಿ ದೇವರಲ್ಲ. ಇದು ಬಹಳ ಸ್ಪಷ್ಟವಾಗಿ ಎಲ್ಲರಿಗೂ ಇವತ್ತು ದೃಢಪಟ್ಟಿದೆ. ಅವತಾರ ಪುರುಷ, ಅವಧೂತ, ನನಗೆ ಶಕ್ತಿ ಅಲ್ಲಿಂದಲೇ ಬರುತ್ತದೆ, ಆ ಶಕ್ತಿಯಂತೆ ನಾನು ಕೆಲಸ ಮಾಡುವುದು, ಹೀಗೆಲ್ಲ ಹೇಳುತ್ತಾ ಬಂದ ಮೋದಿಯನ್ನ ದೇವರ ಸ್ಥಾನದಲ್ಲಿ ಇವತ್ತು ಮತದಾರರು ಕೂರಿಸಿಲ್ಲ. ಅದಕ್ಕಾಗಿ ಆಸ್ತಿಕ ಜನರು ಮತ್ತು ಪ್ರಜಾಪ್ರಭುತ್ವದಲ್ಲಿ ವಿಶ್ವಾಸ ಇಡುವವರು ಮತದಾರರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕಾದ ಸಂದರ್ಭ ಇದು. 2024ರ ಲೋಕಸಭಾ ಚುನಾವಣೆಯಲ್ಲಿ ಬಂದಿರುವ ಫಲಿತಾಂಶ ಖಂಡಿತವಾಗಿಯೂ ದೇವರು ಗೆದ್ದಿದ್ದಾನೆ, ದೇವರಿದ್ದಾನೆ, ಮೋದಿ ದೇವರಲ್ಲ ಎನ್ನುವುದಾಗಿದೆ. ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.